ಹಿರಿಯವರು ಇದ್ದಾರೆ, ನಾನು ಬಹಳ ಆತ್ಮೀಯರವರು, most senior leader ಇದ್ದಾರೆ ಅವರು. ಅವ್ರು ಯಾವ ಥರ ಹೇಳಿದ್ರು ಅಂತ ನನಗೆ ಗೊತ್ತಾಗಿಲ್ಲ. ನಾನು ಮಾಧ್ಯಮದಲ್ಲಿ ನೋಡಿದೆ. ಎಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ಈ ಮನೆಗಳು ಏನು ನಾವು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2013ರಿಂದ ಹಿಡ್ಕೊಂಡು 2018ವರೆಗೂ 14,58,000 ಮನೆಗಳು ULB ಸ್ಕೀಮಲ್ಲಿ ಕೊಟ್ಟಿದ್ರು. 2013ರಿಂದ ಹಿಡ್ಕೊಂಡು 2018ವರೆಗೂ 14,58,000 ಮನೆಗಳು ಕೊಟ್ಟಿದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಅದಾದ್ಮೇಲೆ 4 ವರ್ಷ ಬಿಜೆಪಿ ಸರ್ಕಾರ ಬಂತು. ಅವರ ಅವಧಿಯಲ್ಲಿ 5,80,000 ಮನೆಗಳು ಕೊಟ್ಟಿದ್ರು. 5,080 ಮನೆಗಳು. ನಮ್ಮ ಸರ್ಕಾರ ಬಂದಾದ್ಮೇಲೆ ಆನ್ ಗೋಯಿಂಗ್ ಮನೆಗಳು 9.5 ಲಕ್ಷ ಆನ್ ಗೋಯಿಂಗ್ ಮನೆಗಳು ನಡೀತಾ ಇದೆ. ಇದು ಮನೆಗಳು ಕಟ್ಟಬೇಕಾದ್ರೆ 1,20,000 ರೂಪಾಯಿ, 1,20,000 ನಾವು ಕೊಡ್ತೀವಿ. ಅಂದ್ರೆ ಅವರೇ ಕಟ್ಟಬೇಕು. ಅಂದ್ರೆ ಒಂದು 3 ಹಂತದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟಿದ್ರು. ಬಾಯಾಗ 30,000 ಅಂತ ಅಂದ್ರೆ ಇನ್ನೊಂದು 30,000 ಹಂಗೆ 3 ಹಂತದಲ್ಲಿ ಮನೆ ಕೊಟ್ಟಿದ್ರು. ಈ 4 ವರ್ಷದಿಂದ ಮನೆಗೆ ಹೊಸ ಮನೆ ಟಾರ್ಗೆಟ್ ಕೊಟ್ಟಿಲ್ಲ. ಕಾರಣ ಅಂದ್ರೆ ಮೊನ್ನೆನೂ ನಮ್ಮ ಸರ್ಕಾರ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಮೊನ್ನೆನೂ ಬಜೆಟ್ ಅಲ್ಲಿ ನನ್ನ ಮನೆ ಮುಖ್ಯಮಂತ್ರಿಗಳು ಒತ್ತಡ ಮಾಡ್ತಾರೆ, ಇಲ್ಲ ಸರ್ MLAಗಳದ್ದು ಬಹಳ ಒತ್ತಡ ಇದೆ, ಮನೆಗಳು ಹಿಂದಿನ ಸರ್ಕಾರದಲ್ಲಿ ತಾವೇ ಇರುವಾಗ ಹೈಯೆಸ್ಟ್ ಮನೆಗಳು ಕೊಟ್ಟಿದ್ದು, ಈ ಮನೆಗಳು ಇಲ್ಲ, ಮನೆಗಳು ಬೇಕಂತ ಹೇಳ್ಬಿಟ್ಟು ಮನೆ MLAಗಳು ಬಹಳ ಒತ್ತಡ ಆಗ್ತಾ ಇದ್ದಾರೆ ಅಂತ ಮನೆ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದೆ. ಮನೆ ಮುಖ್ಯಮಂತ್ರಿಗಳು ಬಜೆಟ್ ರಿವ್ಯೂ ಮೀಟಿಂಗ್ ಅಲ್ಲಿ, ಆಮೇಲೆ ನಾವೆಲ್ಲ ಬಜೆಟ್ ರಿವ್ಯೂ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಏನ್ ನಾವು 1,20,000 ಕೊಡ್ತಾ ಇದ್ವಿ, ಅದಕ್ಕೆ 3.5 ಲಕ್ಷ ರೂಪಾಯಿ ಮಾಡಬೇಕು ಅಂತ ನಾನು ಬೇಡಿಕೆಯನ್ನ ಇಟ್ಟೆ ಮನೆ ಮುಖ್ಯಮಂತ್ರಿಗೆ. ಏನಕ್ಕಂದ್ರೆ 1,20,000ದಲ್ಲಿ ಏನೂ ಆಗಲ್ಲ, 3.5 ಲಕ್ಷ ಕೊಡಬೇಕು. ತಾವು ಪ್ರತಿ ವರ್ಷ ಏನ್ 3 ಲಕ್ಷ ಟಾರ್ಗೆಟ್ ಕೊಡ್ತಾ ಇದ್ರಾ, ಅದಕ್ಕೆ 1.5 ಲಕ್ಷ ಅರ್ಧ ಕೊಡಿ ಟಾರ್ಗೆಟ್, ಅಟ್ಲೀಸ್ಟ್ 3.5 ಲಕ್ಷ ಮಾಡಿ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದೆ. ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ರು. ಒಪ್ಕೊಂಡಾದ್ಮೇಲೆ ರಿವ್ಯೂ ಮೀಟಿಂಗ್ ಮಾಡುವಾಗ ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ಇಲ್ಲ ಸರ್ ಆನ್ ಗೋಯಿಂಗ್ ಮನೆಗಳು ಕಂಪ್ಲೀಟ್ ಆಗಬೇಕಾಗಿದೆ, 9.5 ಲಕ್ಷ ಮನೆಗಳು ಪೆಂಡಿಂಗ್ ಇದೆ, ಅದ್ರ ಜೊತೆಲಿ ಸ್ಲಮ್ ಬೋರ್ಡ್ ಮನೆ ತಮಗೆಲ್ಲ ಗೊತ್ತಿದ್ದಂಗೆ ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ 1,80,253 ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಇಲ್ಲ, ಪೆಂಡಿಂಗ್ ಇತ್ತು. ಅದೇ ತರ ರಾಜೀವ್ ಗಾಂಧಿ AHP scheme ಅಂತ 47,860 ಮನೆಗಳು, ಅದು ಸೇಮ್ 7.5 ಲಕ್ಷ ರೂಪಾಯಿ ಆಗ್ತದೆ. ಮನೆಗಳು ಕಂಪ್ಲೀಟ್ ಆಗಿರಲಿಲ್ಲ. ನಮ್ಮ ಸರ್ಕಾರ ಬಂದಾದ್ಮೇಲೆ ನಾನ್ ಮಂತ್ರಿ ಆದ್ಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ರಾಜೀವ್ ಗಾಂಧಿ AHP scheme ಅಲ್ಲಿ ಮತ್ತೆ ಸ್ಲಮ್ ಬೋರ್ಡ್ ಅಲ್ಲಿ 1,80,000 ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿರೋದು, ಈ ಬಡವರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ. ಅವ್ರ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರ ಅವರು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾರೆ. ಅದಕ್ಕೆ 18% GST ಹಾಕಿ 1,32,000 ರೂಪಾಯಿ ವಾಪಸ್ ತಗೊಳ್ತಾರೆ. ಅಂದ್ರೆ 1.5 ಲಕ್ಷ ಕೊಡ್ತಾರೆ.
GST ಹಾಕ್ಬಿಟ್ಟು ಬಡವ್ರ ಮನೆಗೆ 1,32,000 ವಾಪಸ್ ಬರ್ತವೆ. ನಾನು ಬಹಳ ಸತಿ ಅಸೆಂಬ್ಲಿಯಲ್ಲಿ ಬಿಜೆಪಿ ಸ್ನೇಹಿತರಿಗೆ ಹೇಳಿದ್ದೀನಿ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ, ನೀವೇ ನಿಮ್ಮ ಸರ್ಕಾರ ಇಟ್ಕೊಂಡು ನೀವು ಈ GST ಬಡವ್ರ ಮನೆಗೆ ಹಾಕೋದ್ ಬೇಡ, ದಯಮಾಡಿ ಹೇಳಿ GST ಹಾಕೋದ್ ಬೇಡ ಅಂತ ಬಹಳ ಸತಿ ನಾನೇ ಕೇಳ್ಕೊಂಡಿದ್ದೀನಿ ಮಾನ್ಯ ಬಿಜೆಪಿ ಸ್ನೇಹಿತರಿಗೆ. ಹಾಗಾಗಿ 7.5 ಲಕ್ಷದಲ್ಲಿ 7.5 ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತಾರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಅವರೇಜ್ ತಗೊಂಡ್ರೆ ನಾವು 1.5 ಲಕ್ಷ ಹಾಕೊಳ್ಳಿ, 1.5 ಲಕ್ಷ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ 1.5 ಲಕ್ಷ. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತದೆ? 4.5 ಲಕ್ಷ. ಬೆನಿಫಿಷಿಯರಿ ಎಲ್ಲಿಂದ ಕೊಡಕ್ಕೆ ಸಾಧ್ಯ? ಟೋಟಲ್ ಬೆನಿಫಿಷಿಯರಿ ಪೇಮೆಂಟ್ ಬರಬೇಕಾಗಿತ್ತು. ಸ್ಲಮ್ ಬೋರ್ಡ್ಗೆ 7,400 ಕೋಟಿ, ಒಟ್ಟಾಗಿ 1,80,253 ಮನೆಗೆ ಬೆನಿಫಿಷಿಯರಿ ಪೇಮೆಂಟ್ ಕೊಡಬೇಕಾಗಿತ್ತು 7,400 ಕೋಟಿ. ಅದೇ ತರ ರಾಜೀವ್ ಗಾಂಧಿದ್ದು 47,860 ಮನೆಗಳದ್ದು 2,100 ಕೋಟಿ, ಎಲ್ಲ ಒಟ್ಟಾಗಿ 9,500 ಕೋಟಿ ನಮ್ಮ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಬೆನಿಫಿಷರಿ ಪೇಮೆಂಟ್ ಬಂದಿರೋದು ಎಷ್ಟು? 8 ವರ್ಷದಲ್ಲಿ ಬರೇ 310 ಕೋಟಿ ಬಂದಿತ್ತು. ಯಾರೋ 5,000 ಕೊಟ್ಟವ್ರೆ, ಯಾರೋ 5,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ. ಏನಂದ್ರೆ ಬಡವರು ಕೂಡ ಸಾಧ್ಯ ಆಗಲ್ಲ. ನನ್ನ ಗಮನಕ್ಕೆ ಬಂದಾದ್ಮೇಲೆ, ನಾನು ಮಂತ್ರಿ ಆದ್ಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳಿಗೆ ಹೋಗಿ ಹೇಳೋದು? ಏನಂದ್ರೆ 9,500 ಕೋಟಿ ದೊಡ್ಡ ದುಡ್ಡು ಆಗ್ತದೆ. ಈ 5 ಗ್ಯಾರಂಟಿಗಳು ತಮಗೆಲ್ಲ ಗೊತ್ತಿದ್ದಂಗೆ 55ರಿಂದ 60,000 ಕೋಟಿ ಪ್ರತಿ ವರ್ಷಕ್ಕೆ ಆಗ್ತದೆ. ಅದ್ರಲ್ಲಿ ಹೆಂಗಪ್ಪ ಹೋಗಿ ಕೇಳೋದು ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ನೀವು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು, ಅದಾದ್ಮೇಲೆ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಲಿಲ್ಲ, ಬಡವ್ರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ ಸರ್, ಜನ ಬೀದಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿ ಗಮನಕ್ಕೆ ಮನೆ ಮುಖ್ಯಮಂತ್ರಿಗಳು 4-5 ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಕೊಡು ಅಂತ ಹೇಳ್ಬಿಟ್ಟು ಮನೆ ಮುಖ್ಯಮಂತ್ರಿಗಳು 2024ರಲ್ಲಿ ಸೂಚನೆ ಕೊಟ್ಟು, ಹೌದು ಬಡವ್ರ ಕಷ್ಟದಲ್ಲಿದೆ, ಅವ್ರು ಕೊಡೋಕೆ ಸಾಧ್ಯ ಆಗಲ್ಲ, ಈ ನಾವೇ ದುಡ್ಡು ಕೊಡುವ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು 2024ರಲ್ಲಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ 500 ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ 36,789 ಮನೆಗಳು ನಾವು ಮಾರ್ಚಲ್ಲಿ ಕೊಟ್ವಿ ಒಂದು ವರ್ಷ. ಈ ವರ್ಷದಲ್ಲೂ 42,000 ಮನೆಗಳು ಕೊಡಬೇಕಾಗಿತ್ತು. ನಾನು ನಮ್ಮ ಸಾಧನಾ ಸಮಾವೇಶ ಮಾಡಿದ ಕಾರಣಕ್ಕೆ ಹೋದ ತಿಂಗಳು 25ನೇ ತಾರೀಕಿಗೆ ನಾವು ಹುಬ್ಳಿದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ದೊಡ್ಡದಲ್ಲಿ ಮಾಡಿ 42,345 ಮನೆ ಕೊಡಬೇಕಂತ ತೀರ್ಮಾನವಾಗಿದೆ. ಆ ಸಾಧನಾ ಸಮಾವೇಶ ಮಾಡಿದ ಕಾರಣಕ್ಕೆ ಮುಂದಾಕಿದ್ವಿ. ಬರೋ ತಿಂಗಳಲ್ಲಿ ಇನ್ನ 42,000 ಮನೆಗಳು ಕೊಡ್ತೀವಿ. ಆ ಕಾರಣಕ್ಕೆ ಆನ್ ಗೋಯಿಂಗ್ ಮನೆಗಳು ಕೆಲಸ ನಡೀತಾ ಇದೆ. ಮನೆ ಮುಖ್ಯಮಂತ್ರಿಗಳು ಕಂಪ್ಲೀಟ್ ಮಾಡಿ ವರ್ಷ ಬರೋ ವರ್ಷದಲ್ಲಿ ನೀನು ಹೇಳ್ದಂಗೆ 3.5 ಲಕ್ಷ ಮಾಡಿ ಟಾರ್ಗೆಟ್ ಕೊಡುವ ಅಂತ ಹೇಳಿದ್ರು. ಆ ಕಾರಣಕ್ಕೆ ಹೊಸ ಟಾರ್ಗೆಟ್ ಯಾವುದಿಲ್ಲ. ಏನಿವತ್ತು ನಮ್ಮ BR Patil ಅವ್ರ ಮೇಲೆ ಆರೋಪ ಮಾಡ್ತಾರೆ, ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ. ಮಿನಿಸ್ಟರ್ ದುಡ್ಡು ತಗೊಂಡು ಹೋದಾರೆ, ದುಡ್ಡು ತಗೊಂಡು ಮನೆಗಳು ಕೊಡ್ತಾ ಇದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ. ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ, ನಾನು ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ, ಯಾರೋ ಪಂಚಾಯತ್ ಮೆಂಬರ್ ತಗೊಂಡ್ ಬಂದು ಮನೆಗಳು ತಗೊಂಡೋಗಿದ್ದಾನೆ ಅಂತಾರೆ, ಹೌದ್ ತಾನೆ? ಈಗ ಯಾರು BR Patil ಅವರೇ ಟೋಟಲ್ ಒಟ್ಟಾಗಿ 2000 ಚಿಲ್ಲರೆ ಮನೆಗಳು BR Patil ಅವ್ರು ಕೇಳಿದ್ದಾರೆ. 2000 ಇಲ್ಲೇ ಇದೆ ಪತ್ರ, ಎಲ್ಲ ತೆಗೆದಿದ್ದಾರೆ. 2000 ಮನೆಗಳು ಕೇಳಿದ್ದಾರೆ. ನಾವೇನ್ ಮಾಡ್ತೀವಿ, ಕ್ಯಾನ್ಸಲೇಷನ್ ಆಗ್ತದೆ ಮನೆಗಳು. ಆ ಮನೆಗಳು ಕ್ಯಾನ್ಸಲೇಷನ್ ಆದ್ರೆ ಏನಾಗ್ತೀವಿ ಅಂತ ಅಂತ ಯಾರ್ಯಾರು ಡಿಮಾಂಡ್ ಕೇಳಿರ್ತಾರೆ ಅವ್ರಿಗೆ ಆ ಮನೆ ಈಗ ಅವ್ರಿಗೆ ಏನ್ ಮಾಡಿದ್ವಿ, ಎಲ್ಲ ನಮ್ಮ ಪಂಚಾಯತ್ಗೆ 950 ಮನೆ ಕೊಟ್ಟಿದ್ದೀವಿ. ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ, ಸಪ್ರೇಟ್ ಸಪ್ರೇಟ್ ಪಂಚಾಯತಿಗೆ ಅವ್ರು 950 2000 ಚಿಲ್ಲರೆ ಕೇಳಿದವರು. ಬಹಳಷ್ಟು ಬೇಡಿಕೆ ಇದೆ. MLAಗಳು ಎಲ್ಲ ಪತ್ರ ಇಲ್ಲಿ ಇಟ್ಟಿದ್ದೀನಿ ನಾನು. MLAಗಳು ಪತ್ರ ಇಲ್ರಿ ಅದು ಇಲ್ಲ ಇಲ್ಲ ನೋಡಿ, MLAಗಳು ಟೋಟಲ್ ಮನೆಗಳು ಬೇಕಂತ ಎಲ್ಲ ಆಲ್ಮೋಸ್ಟ್ ಎಲ್ಲ MLAಗಳು, BJP ಅವರಿರ್ಲಿ, JDS ಅವರಿರ್ಲಿ, ಕಾಂಗ್ರೆಸ್ ಅವರಿರ್ಲಿ, ಎಲ್ಲ ಪತ್ರ ಬರೆದಿದ್ದಾರೆ. ನಮ್ಮ ಮನೆಗಳು ಬೇಕು, ಮನೆಗಳು ಬೇಕು, ಮನೆಗಳು ಬೇಕು. ನಾವೇನ್ ಮಾಡ್ತೀವಿ ನೋಡಿ, ಈಗಲೂ ವೆಂಕಟೇಶ್ ಪಾವಗಡ MLA ಬಂದಿದ್ರು, ತಾವು ಬರುವಾಗ ಇದ್ರು ನೋಡಿ, ಪಾವಗಡ MLA ಬಂದಿದ್ರು. ಬಂದು ಅವರು ನನ್ನ ಪಂಚಾಯತಿಗೆ ಒಂದು 500 ಮನೆ ಬೇಕಲ್ಲ ಅಂತ ಕೇಳಿದ್ರು. ಈಗ ಎಷ್ಟು ಒಂದು 15 ನಿಮಿಷ ಹಿಂದೆ ನಾನೇನ್ ಮಾಡಿದ್ದೀನಿ, ನಾನು ರೆಫರ್ ಟು MD Rajiv ಗಾಂಧಿಗೆ ಕನ್ಸಿಡರ್ ಮಾಡಿ ಇದು ಅಂತ ಪತ್ರ ಮಾಡಿ ಎಲ್ಲ ಪತ್ರಕ್ಕೆ ಏನ್ ಮಾಡ್ತೀನಿ ನಾನು MD ಮಾಡ್ತೀನಿ. ಮನೆಯಲ್ಲ ಟಾರ್ಗೆಟ್ ಇದ್ರೆ ತಾನೇ ನಾನು ಕೊಡೋದು. ಕ್ಯಾನ್ಸಲೇಷನ್ ಆಗ್ತದೆ. ಕ್ಯಾನ್ಸಲೇಷನ್ ಆದ್ರೆ ಏನ್ ಮಾಡ್ತೀವಿ ಹಂತ ಅಂತ ನಾವು ಕೊಡ್ತೀವಿ. ಈಗ ನೋಡಿ, ಸದ್ಯದಲ್ಲಿ ನಾನು ಬಂದಾದ್ಮೇಲೆ ಈಗ ನೋಡಿ ರಾಮನಗರ ಜಿಲ್ಲೆಗೆ ಕ್ಯಾನ್ಸಲೇಷನ್ ಆಗಿದೆ. ಅಲ್ಲಿ ಚನ್ನಪಟ್ಟಣಕ್ಕೆ 5000 ಮನೆಗಳು ಕೊಟ್ಟಿದ್ದೀನಿ. ಎಷ್ಟು ಈಗ 5000 ಮನೆಗಳು ಅಲ್ಲೂ ದುಡ್ಡು ತಗೊಂತಾನೆ ಕೊಡ್ಬೇಕು. ಅಲ್ಲಿ ಕೇಳ್ಕೊಂಡು ಬಂದಿಲ್ಲ. ಯೋಗೇಶ್ ಅವರು ಇದ್ದಾರೆ, MP ಮಾಜಿ MP ಇದ್ದಾರೆ, ಸುರೇಶ್ ಅವರು ಅವರಿದ್ದಾರೆ. ಅಲ್ಲಿ 5000 ಮನೆಗಳು ಕೊಟ್ಟಿದ್ದೀನಿ. ರಾಮನಗರ್ಗೆ 3000 ಮನೆಗಳು ಕೊಟ್ಟಿದ್ದೀವಿ. ಏನಕ್ಕೆ ರಾಮನಗರ್ಗೆ ಏನಕ್ಕೆ ಹೆಚ್ಚು ಮನೆ ಕೊಟ್ಟರೆ ರಾಮನಗರ ಚನ್ನಪಟ್ಟಣ ಅಂದ್ರೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಇರುವಾಗ, ಏನಕ್ಕೆ ಕುಮಾರಸ್ವಾಮಿ ಅಲ್ಲಿಂದನೇ ರಾಮನಗರದಿಂದ ಗೆದ್ದು ಮುಖ್ಯಮಂತ್ರಿ. ಮೇಲೆ ಮಾನ್ಯ ಸುರೇಶ್ ಅವರು MP ಅವರು ತಮಗೆಲ್ಲ ಗೊತ್ತಿದೆ, ಅವರು ಒಂಥರ ಪಂಚಾಯತ್ ಮೆಂಬರ್ ಕೆಲಸ ಮಾಡೋದು ಮಾಡ್ತಾರೆ. ಯಾರು ಮಾನ್ಯ ಸುರೇಶ್ ಅವರು ಸೋತಾದ್ಮೇಲೂ ಅದೇ ಥರ ಕೆಲಸ ಮಾಡ್ತಾರೆ. ಅವ್ರು ಬಂದು ನಾನು ಭಾಳ ಸತಿ ಕೇಳ್ಕೊಂಡ್ರು, ಸರ್ ಕುಮಾರಸ್ವಾಮಿನೇ MLA ಆಗಿದ್ರು, ಒಂದು ಮನೆಯೂ ಕೊಟ್ಟಿಲ್ಲ, ಅವ್ರು ಮುಖ್ಯಮಂತ್ರಿ ಇರುವಾಗ ಒಂದು ಮನೆ ಕೊಟ್ಟಿಲ್ಲ. ನಾನು ಅದಕ್ಕಿಂತ ಮುಂಚೆ ಹೇಳಿದೆ, ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ 1.5 ವರ್ಷ ಮುಖ್ಯಮಂತ್ರಿ ಆಗಿದ್ರು. ರಾಮನಗರ ಜಿಲ್ಲೆಗೆ ಎಷ್ಟು ಮನೆಗಳು ಕೊಟ್ಟಿದ್ದಾರೆ? ಬರೇ 690 ಮನೆ ಕೊಟ್ಟಿರೋದು. ಹಾಗಾದ ನಂತರ ಕೇಳಿದ್ರು ಯಾವ್ದ್ಯಾವ್ದು ಕ್ಯಾನ್ಸಲೇಷನ್ ಆಗಿದೆ ಆ ಥರ ಎಲ್ಲರಿಗೂ ನಾವು ಕೊಡ್ಕೊಂಡು ಬರ್ತಾ ಇದ್ದೇವೆ. ಆಮೇಲೆ ನಮಗೆ ಆ ಥರ ದರಿದ್ರ ಬಂದಿಲ್ಲ. ನಮಗೆ ಈ ಮನೆಗಳು ಬಡವರಲ್ಲಿ ಕೊಡದೆ 1,20,000 ಆ ಥರ ಅಥವಾ ದುಡ್ಡು ತಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತಗೊಂಡು ಮನೆಗಳು ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬಿ ಸಾಯ್ತಾರೆ. ಬಡವ್ರಿಗೆ ಒಂದು 5-10 ಸಾವಿರ ತಗೊಳ್ಳೋದ ಇದು. ಆಮೇಲೆ ನಾವು ಟಾರ್ಗೆಟ್ ಇದ್ರೆ ನಾನು ಟಾರ್ಗೆಟ್ ಕೊಡ್ಬೇಕು. ಆಮೇಲೆ ಎಲ್ಲ ಇದು ಒಂದೇ ಇಲ್ಲ, ಎಲ್ಲ MLAಗಳಿಗೆ, ಎಲ್ಲ MLA ರಾಶಿನೇ ಇದೆ. MLAಗಳು ಲೆಟರ್ದು ರಾಶಿನೇ ಇದೆ. ಯಾರ್ಯಾರು ಕೇಳಿದಾರೆ ಅಂತ ಹೇಳಿ ನಿಮ್ಗೆ ಮಾಹಿತಿ ಕೊಡ್ತೇವೆ. ಎಲ್ಲ MLAಗಳು BJP, JDS, Congress ಅವ್ರ ಮನೇನಿಲ್ಲ. ನಾನು ಕ್ಯಾನ್ಸಲೇಷನ್ ಆದ್ಮೇಲೆ ಯಾರ್ಯಾರು ಇದ್ದಾರೆ ಹಂತ ಅಂತ ನಾವು ಕೊಟ್ಕೊಂಡು ಬರ್ತಾ ಇದೀವಿ ಅಲ್ಲಿ. ಆಮೇಲೆ ಮನೆಯಲ್ಲಿ ಬಡವರಿಗೆ ದುಡ್ಡು ತಗೊಂಡು ಮನೆಗಳು ಕೊಡೋದ ಎಲ್ಲನ ಉಂಟದು, ಎಲ್ಲನ ಉಂಟದು. ಆ ಥರ ಇದ್ರೆ ಅವ್ರು ಯಾರು BR Patil ಅವ್ರು ಹೇಳಿ, ಯಾರು ತಗೊಂಡಿದ್ದಾರೆ, ಯಾರು ಇಂಥವ್ರು ತಗೊಂಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳೋ ನಾವು ಬಿಡಕ್ಕಾಗಲ್ಲ. ಬಡವ್ರ ಪಾಪ ಒಂದು ಕೊಡೋದೇ 1,20,000, ಅದ್ರಲ್ಲಿ ನೀವು 5-10 ಸಾವಿರ ರೂಪಾಯಿ ತಗೊಳಕ್ ಸಾಧ್ಯನಾ ಅದು? ಆಮೇಲೆ ಅವ್ರು ಒಳ್ಳೇದಾಗ್ತದ ಬಡವ್ರು ತಗೊಂಡ್ರೆ. ಅದು ಒಂದು ಮನೆ ಕಟ್ಬೇಕಾದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಕನಿಷ್ಠ 5 ಲಕ್ಷ ಬೇಕು.
1,20,000 ಮನೆ ಆಗಲ್ಲ. ಏನೋ ಒಂದು ಸರ್ಕಾರ ವತಿಯಿಂದ ಕೊಡ್ತಾರಂತ ಅವ್ರ ನಂಬಿಕೆ ಮೇಲೆ ಪಾಪ ತಗೊಂತವ್ರೆ, ಏನೋ ಒಂದು ಕೊಡ್ತಾ ಇದ್ವಿ. ಅದರಲ್ಲಿ ದುಡ್ಡು ತಗೊಳ್ಳೋದು ಕೊಡೋದು ಪ್ರಶ್ನೆನೇ ಬರಲ್ಲ.
ಸರ್ ಈಗ ಬೇರೆ ಪಕ್ಷದ
ಸರ್, ಅವ್ರು ಹೇಳ್ತಿರೋದು
ಈಗ ಯಾರು ಪಡಿತಾರೆ ನನ್ಗಂತೂ ಈ ಮಾಹಿತಿ ಇದ್ದವ್ರಿಗೂ ಬಂದು ಕೇಳಿ ಒಂದು ನಿಮಿಷ. ಈಗ ನಾವು ಪಂಚಾಯತಿ ಸೆಲೆಕ್ಷನ್ ಮಾಡೋದು, ಇದು MLAನು ಸೆಲೆಕ್ಷನ್ ಮಾಡಲ್ಲ ಮನೆಗಳು, ಇದು ಪಂಚಾಯತಿಯಿಂದ ಸೆಲೆಕ್ಷನ್ ಮಾಡೋದು. ಈಗ ಪಂಚಾಯತ್ ಮೆಂಬರ್ ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬೇಕು ತಾನೆ. ಈಗ ಆರೋಪ ಮಾಡಿ ಏನ್ ಅಂದಿದ್ದಾರೆ, ನಾನು
ಅಲ್ಲ, ತಮ್ಮ ಗಮನಕ್ಕೆ ತಂದಿದ್ದಾರಂತಲ್ಲ ಸರ್.
ಹೇಳಿ ಹೇಳಿ.
ಆಡಿಯೋನ ನೋಡಿದೆ, ನಾನು ನಮ್ಮ PS ಮಾತಾಡಿದ್ದಾರೆ. PR ಅವ್ರು ಏನ್ ಅಂದಿದ್ದಾರೆ, ಸರ್ಫರಾಜ್ ಅವರೇ ನಾನು ಕೊಟ್ಟಿದ್ದು ಪತ್ರನ ಮನೆಗಳು ಕೊಟ್ಟಿಲ್ಲ, ಇನ್ನೊಂದು ಪಂಚಾಯತಿಗೆ ಮನೆ ಪತ್ರ ಕೊಟ್ಟಿದ್ದೆ, ಅವ್ರ ಮನೆ ಕೊಟ್ಟಿದ್ದಾರೆ ಅಂತ ಏನ್ ನಡೀತಾ ಐತಿ ಅಂತ ಹೇಳ್ತಾರೆ. ಯಾರು ತಗೊಂಡಿದ್ದಾರೆ ಗೊತ್ತಾಗ್ಬೇಕು ತಾನೆ. ಈಗ ನಮ್ಮ ಆಫೀಸಲ್ಲಿ ತಗೊಂಡಿದ್ದಾರ, ನಾನು ತಗೊಂಡಿದ್ದೀನ, ಯಾರು ತಗೊಂಡಿದ್ದಾರೆ?
ಸರ್, ಆ
ಈಗ ಪಂಚಾಯತ್
ಜಮೀರ್ ಸರ್,
ಗ್ರಾಮ ಪಂಚಾಯತಿ ಮೇಲೆ ಯಾರ ಮೇಲೆ ಅಲಿಗೇಷನ್ ಮಾಡ್ತಿದಾರಲ್ಲ, ಅವ್ರ ಜೊತೆ ನೀವು ಮಾತಾಡಿದೀರಾ?
ಇಲ್ಲ, ನಾನು ಈಗ BR ಈಗ ಯಾರ ಕ್ಷೇತ್ರ ಅದು?
BR ಪಾಟೀಲ್ರು ಗ್ರಾಮ ಪಂಚಾಯತಿ ಸದಸ್ಯರಂತಿದ್ದಾರೆ.
BR Patil ಅವ್ರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? BR Patil ಮಾಡಿ ಅವ್ರ ತಾನೇ ಹೇಳ್ಬೇಕು.
ಅಲ್ಲ,
ಈಗ
ಸರ್ ಈಗ
ನಿಮ್ ಗಮನಕ್ಕೆ ತಂದಿದ್ದಾರೆ.
ನನ್ನ ಗಮನಕ್ಕೆ
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಸರ್? ಹಂಗಾರೆ ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಹಂಗಾರೆ?
ಸರ್ ಹೇಳ್ತಾ ಇಲ್ವಾ ನಾನು? ಒಂದೇ ಮಾತು ಹೇಳ್ತೀನಿ ನಾನು. ಈ ಮನೆಗಳು ಒಂದ್ ನಿಮಿಷ, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಗೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ, ಅದಕ್ಕಿಂತ ಹೆಚ್ಚಿಗೆ
ಅಲ್ಲ, ನಡೆದಿದೆಯಾ ನಡೆದಿಲ್ಲ ಹೇಳಿ ಸರ್.
ಸರ್ ಇನ್ನೊಂದು sir, ಬೇರೆ ಪಕ್ಷದ ಶಾಸಕರು ಆರೋಪ ಮಾಡೋದು, ನಿಮ್ಮಲ್ಲಿ ಚಾರ್ಜ್ ಶೀಟ್ ಹಾಕೋದು, ಅದು ನೀವು ರಾಜಕೀಯ ಕಾರಣಗಳಿಗೋಸ್ಕರ ಅಂತ ಹೇಳ್ಬೋದು.
ಸರ್, BR sir,
ಬಟ್ ನಿಮ್ಮದೇ ಶಾಸಕರು, ನಿಮ್ಮ ಪಕ್ಷದ ಶಾಸಕರು ನಿಮ್ಮ ಒಂದು ಇಲಾಖೆ ಮೇಲೆ ಆರೋಪ ಮಾಡ್ತಾರೆ ಅಂದ್ರೆ ನಿಜವಾಗಿ ಏನಿದೆ ಅಲ್ಲ, ಇಲಾಖೆ ಮೇಲೆ
ಇಲ್ಲ. ಯಾರು ಅವ್ರ ಮಿನಿಸ್ಟರ್ ಮೇಲೆ ಹೇಳಿದಾರ? ಇಲ್ಲ, ಒಂದ್ ನಿಮಿಷ, ಇಲಾಖೆ ಅಂದ್ರೆ ಯಾರಂತ ಹೇಳ್ಬೇಕಾದ್ರೆ ಈಗ ಒಂದ್ ನಿಮಿಷ, ಈಗ ನಾವು ಅವ್ರನ್ನ ಈಗ ಯಾರನ್ನ ಮೇಲೆ ಈಗ ಮಿನಿಸ್ಟರ್ ಮನೆ ದುಡ್ಡು ತಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಅಧಿಕಾರಿಗಳು ದುಡ್ಡು ತಗೊಂಡು ಮನೆ ಕೊಟ್ಟಿದ್ದಾರೆ, ಇಲ್ಲ ಪಂಚಾಯತ್ ಮೆಂಬರ್ ದುಡ್ಡು ತಗೊಂಡು ಮನೆಗಳು ಕೊಟ್ಟಿದ್ದಾರೆ ಅಂತ ಹಾಕ್ಬೇಕು ತಾನೆ.
ಏನ್ ರೀಸನ್ ಏನಿರ್ಬೋದು ಸರ್?
ಏನಾದ್ರು ಕ್ಲಾರಿಟಿ ಬರ್ಬೇಕು ತಾನೆ. ಏನು ಕ್ಲಾರಿಟಿ ಇಲ್ಲ ಅಂದ್ರೆ ನೀವು ತೋರ್ಸ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗ್ತದೆ?
ಅಲ್ಲ, ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ನನ್ನ ಮಾತಿಗೆ ಈಗಲೂ ಬದ್ಧನಾಗಿದ್ದೇನೆ, ನಾನು ಹಿಂದೆ ಸರಿಯೋದಿಲ್ಲ.
ನನ್ನ ಮಾತಿಗೆ ನಾನು ಹೇಳ್ತಾ ಇಲ್ಲ, ನಾನು ನನ್ನ ಮಾತಿಗೆ ಬದ್ಧಾಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನು ಹೇಳ್ತೀನಿ, BR Patil ಅವ್ರು ಪತ್ರ ಬರೀಲಿ, ತನಿಖೆ ಆಗಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವರು CBI ಕೊಡಿ ಸ್ವಾಮಿ, ತನಿಖೆ ಆಗ್ಬೇಕಿದು.
ಸರ್, ತನಿಖೆ ಮಾಡ್ಬೇಕಾಗಿರೋ ನೀವಲ್ವಾ ಸರ್?
ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತಗೊಳ್ಳಿ ಅವನು, ಅದೇ ನಾನು ಮಿನಿಸ್ಟರ್ ಅದು ತಗೊಳ್ಳಿ, ನಮ್ಮ ಸ್ಟಾಫನ್ನು ತಗೊಳ್ಳಿ, ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ತಗೊಳ್ಳಿ, ಪಂಚಾಯತ್ ಮೆಂಬರ್ ತಗೊಳ್ಳಿ, ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರ ಮೇಲೆ ಕಠಿಣ ಕ್ರಮ.
ಸರ್, ತನಿಖೆ ಮಾಡ್ಬೇಕಾದವರು ನೀವಲ್ವಾ ಸರ್?
ಸರ್, ಈಗ ಅವರು
ತನಿಖೆ ಮಾಡ್ಬೇಕಾದವರು ನೀವಲ್ವಾ ಸರ್?
ಅಲ್ಲ, ಎಲ್ಲ MLAಗಳು ಯಾಕೆ ನಿಮ್ಮ ವಿರುದ್ಧ ತೊಡೆ ತಟ್ಟಿದ್ದಾರೆ ಸರ್?
ತನಿಖೆ ಮಾಡ್ಬೇಕಾದವರು ನೀವಲ್ವಾ?
ತನಿಖೆ
CBI
ಜಮೀರ್ ಸರ್, ಜಮೀರ್ ಸರ್, ಒಂದು ನಿಮಿಷ
ಈಗ ನಾನು ನನ್ನ ಕಡೆಯಿಂದ ಅವ್ರ ಮಾತಿಗೆ ನಾನು ತನಿಖೆ ಮಾಡಿದ್ದೀನಿ, ನಾನು ಆದೇಶ ಆಲ್ರೆಡಿ ಕೊಟ್ಟಿದ್ದೀನಿ. MD ಅವರು ಇಲ್ಲೇ ಕೂತಿದ್ದಾರೆ, MD ಅವ್ರಿಗೂ ಹೇಳಿದ್ದೀನಿ, ಏನ್ರಿ ಆ ಥರ ಯಾವ್ದನ ನಡೆದಿದ್ಯಾ ಅಂತ. ಇಲ್ಲ ಸರ್, ನಮ್ಮಲ್ಲಿ ಬೆಳಗಿಂದ ಅವ್ರು ಕೂತ್ಕೊಂಡು ಅರ್ಧ ಗಂಟೆ ಎಲ್ಲ ವರದಿ ಕೊಟ್ಟರು, ಆ ಥರ ನಮ್ಮಲ್ಲಿ ಯಾವುದು ನಡೆದಿಲ್ಲ. ಈಗ ಹೇಳ್ಬೇಕು ತಾನೆ ಸರ್. ಈಗ BR Patil ಒಬ್ಬೊಬ್ರು ಮಾತಾಡಿ,
sir, ಎಲ್ಲ MLAಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ ಸರ್. ಎಲ್ಲ MLAಗಳು ನಿಮ್ಮ ವಿರುದ್ಧ ಮಾತನಾಡ್ತಿದ್ದಾರೆ.
ಯಾರ MLAಗಳು ಏನಂತ ಯಾರು ಪಟ್ಟಿ ಕೊಡಿ, ಯಾರಂತ ಹೇಳ್ಬೇಕು ತಾನೆ, ನೀವ್ ಹೇಳ್ಬೇಕು ತಾನೆ.
ಎಲ್ಲ MLAಗಳು, ಕಾಂಗ್ರೆಸ್ MLAಗಳು ನಿಮ್ಮ ವಿರುದ್ಧ ಮಾತಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಮಾತಾಡ್ತಿದ್ದಾರೆ.
ಬೇಳೂರು ಗೋಪಾಲ್.
ಯಾರು ಮಾತಾಡ್ತಾರೆ ಅಂತ ನಿಮ್ಗೆ ಗೊತ್ತು, ನೀವೇ ಹೇಳ್ಬೇಕು ಅದನ್ನ ಯಾರು ಮಾತಾಡ್ತಿದಾರೆ ಅಂತೇಳಿ.
ಏನಿದೆ ಒಂದ್ ನಿಮಿಷ. ಈಗ ನಾನೇನಂದೆ, ನಾನು ಸಾಬೀತಾಗ್ಬೇಕಲ್ಲ. ಈಗ ಆರೋಪ ಯಾರು ಮಾಡ್ತಿದ್ರು? BR Patil ತಾನೇ ಆರೋಪ ಮಾಡಿದ್ರು.
ಸಿಎಂಗೆ ಕೆಟ್ಟ ಹೆಸರು ಬರ್ತಾ ಇದೆ ನಿಮ್ಮಿಂದ ಅಂತ ಹೇಳ್ತಾರೆ.
ಆಯ್ತು ಸ್ವಾಮಿ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಸಂತೋಷ ಖುಷಿ ಪಡ್ತೀವಿ. ಅವ್ರು CMಗೆ ಏನು ಕೆಟ್ಟ ಹೆಸರು ಬರ್ತಾ ಇದ್ದಿದ್ರೆ ಅವ್ರು ಗೊತ್ತಿದೆಯಲ್ಲ ಗೊತ್ತಿಲ್ಲ. ಈಗ ಯಾರನ್ನ ಹಿಂದಿಂದ 42 36,000 ಮನೆ ಕೊಡೋಕೆ ಸಾಧ್ಯ ಆಯ್ತಾ? ನಾವು ಬಂದಾದ್ಮೇಲೆ ಕೊಟ್ಟಿರೋದು. ಬಿಜೆಪಿ ಇಷ್ಟೆಲ್ಲ ಮಾತಾಡ್ತಾರಲ್ಲ. ಒಂದು ಮನೆ ನಾನು ಹೇಳ್ತೀನಿ, ಭಾಳ ಸತಿ ಸವಾಲು ಹಾಕಿದ್ದೀನಿ ನಾನು. ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಲ್ಲಿ ಇರುವುದು ತಗೊಂತೀನಿ ಅಂತ ಹೇಳಿದ್ದೀನಿ.
ಕರ್ಕೊಳ್ಳಿ ಸರ್. ಮುಗ್ದಿಲ್ವ ಸರ್ ಇದು?
ಎಷ್ಟೋ ಒಂದ್ ಮನೆ. ನಾನು ಮಂತ್ರಿ ಆದ್ಮೇಲೆ ಈಗ 36,779 ಮನೆ ಕೊಡ್ತೀವಿ.
ಕೇಳ್ತೀನಿ ಕೇಳ್ತೀನಿ ಸರ್, ಕೇಳ್ತೀನಿ.
ಬರೋ ತಿಂಗಳಲ್ಲಿ 42,345 ಮನೆಗಳು ಕೊಡ್ತಾ ಇದ್ದೀವಿ. ಬರೋ ವರ್ಷ ಮಾರ್ಚ್ ಒಳಗಡೆ ಎಲ್ಲ ಒಟ್ಟಾಗಿ ರಾಜೀವ್ ಗಾಂಧಿದು AHP ಸ್ಕೀಮ್ದು 2,32,000 ಮನೆಗಳು ಬಡವರು ಕೊಡ್ತೀವಿ ನಾವು.
ಸರ್, ಈಗ ಮನೆ ಕೊಟ್ಟಿದ್ದೀರಾ ಸರ್?
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ?
2000
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ?
ಸರಿ
ಸರ್, ಇದು ಆನ್ಗೋಯಿಂಗ್
ಬೇರೆಯವ್ರು ಯಾರನ್ನ ಕೊಡಕ್ ಸಾಧ್ಯ ಆಯ್ತಾ?
ಸರ್, ಈಗ ಅವ್ರು 2000
ಇದು
ಸರ್, ಇದ್ರ ಆನ್ಗೋಯಿಂಗ್
ಸರ್
ಏನಕ್ಕೆ
9 ಲಕ್ಷ
ಸರ್ ಈಗ
ಬಿಜೆಪಿ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಇಷ್ಟೆಲ್ಲ ಮಾತಾಡ್ತಾರಲ್ಲ, ಜನತಾದಳ ಅವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ?
ಸರ್, ಈಗ
ಬರೇ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಮಾತ್ರ ಬಡವ್ರ ಬಗ್ಗೆ ಕಾಳಜಿ ಇರೋದ?
ಸರ್
ಜಮೀರ್ ಸರ್,
ಇಷ್ಟು ಗ್ಯಾರಂಟಿ ಇದಲ್ಲೂ ಇಷ್ಟು ಮನೆ ಕೊಡ್ಬೇಕಾದ್ರೆ
2000 ಸರ್ ಸರ್ ಸರ್
ಸರ್, ಈಗ
ಇಷ್ಟು ಗ್ಯಾರಂಟಿ ಇದಲ್ಲೂ
ಸರ್ ಇಲ್ಲಿ ಸರ್
ಇಲಾಖೆ ತನಿಖೆ ಮಾಡಿದ್ದೀರಾ ಸರ್? ಇಲಾಖೆ ಒಳಗಡೆ ತನಿಖೆ ಮಾಡಿಸಿದ್ದೀರಾ?
ಯಾರು ಮಾಡ್ತಾ ಇದ್ದೀನಿ ನಾನು, ಮಾಡ್ತಾ ಇದ್ದೀನಿ.
ಇಂಟರ್ನಲ್ ತನಿಖೆ ಆಗುತ್ತೆ ಸರ್. ಈಗ 2000 ಮನೆಗೆ ಅವರು ಲೆಟರ್ ಕೊಟ್ಟಿದ್ರು. ನೀವು 950 ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಆ 950 ಏನು ಹಂಚ್ಬಿಟ್ಟಿದ್ದಾರೆ ಅಂತಾನೆ ಅವ್ರ ಆರೋಪ ಇರೋದು.
ಯಾರ ಹಂಚಿಕೆ ಸೆಲೆಕ್ಷನ್ ಯಾರು?
ಈಗ ಯಾವ್ದು 950 ನೀವು ಮಾಡಿದ್ದೀರಲ್ಲ, ಆ ಪಂಚಾಯತಿಗಳು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಅಂತ ಅವ್ರ ಆರೋಪ.
ಈಗ ಅವ್ರ ಪಂಚಾಯತಿಗೆ ಬೇಕಂತ ಕೊಟ್ಟಿದ್ದಾರೆ. ಒಂದ್ ನಿಮಿಷ, ನಾವೇನ್ ಮಾಡ್ತೀವಿ, ಅವ್ರ ಪತ್ರದ ಮೇಲೆ ಕೊಟ್ಟಿರೋದು. ಎಲ್ಲಾ ಪಂಚಾಯತಿಗೆ ಆ ಪತ್ರ ಬಿಟ್ಟು ಬೇರೆಯವ್ರು ಕೊಟ್ಟಿಲ್ಲ. ಈಗ ಅವ್ರ ಪತ್ರ ಕೊಟ್ಟು ಅವ್ರ ಪತ್ರ ಇಲ್ಲ ಅಂದ್ರೆ ಬೇರೆಯವ್ರು ಕೊಟ್ಟಿದ್ರೆ ಹೌದಪ್ಪ ಇದು ತಪ್ಪು, MLAಗಳು ಪತ್ರ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಯಾವ ಪತ್ರ ಕೊಟ್ಟಿಲ್ಲ ಆ ಮನೆಗಳಿಗೆ ಮನೆ ಕೊಟ್ಟಿದ್ದಾರೆ ಅಂದ್ರೆ ಆ ತಪ್ಪು. ಅವ್ರು ಯಾವ ಪಂಚಾಯತಿಗೆ ಕೊಟ್ಟಿದ್ದಾರೆ ಅದೇ ಪಂಚಾಯತಿಗೆ ಅವ್ರ ಪತ್ರ ಮೇಲೆ ಕೊಟ್ಟಿರೋದು ನಾವು.
ಸರ್, ಈಗ
ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕು ನೀವು. ಈಗ ಅವ್ರ ಪತ್ರ ಕೊಟ್ಟು ನಾನು ಬೇರೆ ಪಂಚಾಯತಿ ಮನೆ ಕೊಟ್ಟಿದ್ರೆ ಹೌದಪ್ಪ ಇದೇನೋ ವ್ಯವಹಾರ ನಡೀತಿರ್ಬೋದು ಅಂತ ಹೇಳ್ಬೋದು. ಅವ್ರು ಕೊಟ್ಟಿದ್ದ ಪಂಚಾಯತಿಗೆ ನಾವು ಕೊಟ್ಟಿರೋದು ಇದು. ಅವ್ರು ಕೊಟ್ಟಿರೋದು ಪಂಚಾಯತಿಗಳಿಗೆ ಮನೆ ಕೊಟ್ಟಿರೋದು.
ಅವರು ಮನೆಗಳು ಕೊಟ್ಟಿದ್ದು ಹೇಳ್ತಾ ಇದ್ದಾರೆ ಸರ್.
ಸರ್, ಈಗ ನೀವು ಇಲಾಖೆ ತನಿಖೆ ಮಾಡಿಸ್ತಾ ಇದೀನಿ ಅಂತ ಹೇಳಿದ್ರಿ. ನೀವು ಮುಖ್ಯಮಂತ್ರಿಗಳೇನಾದ್ರು ಪತ್ರ ಬರೀತೀರಾ, ನನ್ನ ಇಲಾಖೆಯಲ್ಲಿ ಇದಾಗಿದೆ ತನಿಖೆ ಮಾಡಿಸಿ ಅಂತ?
ಈಗ ನನ್ಗೇನಾಗಿದೆ, ಏನಾರ ಒಂದ್ ನಿಮಿಷ, ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ ಅಂದ್ರೆ BR Patil ಅವ್ರು ಹೇಳ್ಬೇಕಿಲ್ಲ ಯಾರು ತಗೊಂಡಿದ್ದಾರೆ ಅಂತ, ಯಾರು ತಗೊಂಡಿದ್ದಾರೆ ಅಂತ ಗೊತ್ತಾಗ್ಬೇಕಾನೆ. ಈಗ ಅವ್ರು ಎಲ್ಲೋ ಮಿನಿಸ್ಟರ್ ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಸಚಿವರು ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ ಹೇಳಿಲ್ಲ, ಪಂಚಾಯತ್ ಮೆಂಬರ್ ಯಾರಂತನೂ ಹೇಳಿಲ್ಲ ಅವರು.
ಇಲಾಖೆ
ಕ್ಲಾರಿಟಿ ತೋರಿಸಿ ಅದು.
ನೀವು ಆಗ್ರಹ ಮಾಡಿ ಸರ್, BR Patil ಅವ್ರ ಹೆಸರು ಹೇಳಿ ಅಂತ.
ಇಲ್ಲ, ಕ್ಲಾರಿಟಿ ಅವ್ರು ಕೊಡಿ.
BR Patil ಅವರು ಇಲ್ಲ,
ನಾನು ಯಾರಾದ್ರು ಸೀನಿಯರ್ ಅವರು, ಓ
ಅಲ್ಲ ಅಲ್ಲ ಸರ್,
ಯಾರು ತಗೊಂಡಿದ್ದಾರೆ
ಸೀನಿಯರ್ ಅದೇ ಹೇಳ್ತಾ ಇರೋದು.
ಅಲ್ಲ, ಅಷ್ಟು
ಅವ್ರು ಹೇಳಿ ಯಾರು ತಗೊಂಡಿದ್ದಾರೆ.
ನೀವು ಮಾತಾಡ್ಲಿಲ್ಲ ಸರ್, ಅವ್ರ ಜೊತೆ ಮಾತಾಡ್ಲಿಲ್ವಾ ಈ ಪ್ರಕರಣ ಇದಾದ್ಮೇಲೆ?
ನಾನು ಇಲ್ಲ, ನಾನೇನು ಮಾತಾಡ್ತೀನಿ,
ಸರ್, ಯಾಕೆಂದ್ರೆ ಸರ್
ಅವರು ಮಾತಾಡಿಲ್ವಾ ಸರ್?
ನಾನು ಮಾತಾಡಿಲ್ಲ,
ಸರ್
ಅವರು ಮಾತಾಡಿಲ್ಲ, ಅವರು
ಅವರು
ಇನ್ನೊಂದೇ ಸರ್,
ಮಾತಾಡಿಲ್ಲ
ಮಾತಾಡಿಲ್ಲ.
ಸರ್ಫರಾಜ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳ್ತಾರೆ ಏನಂದ್ರೆ, ನಾನು ಅವ್ರನ್ನ ಮಾತಾಡಕ್ಕೆ ಟ್ರೈ ಮಾಡಿದೆ ಸಚಿವರ ಹತ್ರ, ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ.
ಇಲ್ಲ, ಅದು ಇಲ್ಲ, ಅದಲ್ಲಿಲ್ಲ, ಅದೆಲ್ಲ ಆಡಿಯೋದಲ್ಲಿಲ್ಲ, ಆಡಿಯೋದಲ್ಲಿಲ್ಲ.
ಆ ತರದ ನಿಮ್ ಟೈಮ್ ಕೇಳಿದ್ರ ಸರ್? ನಿಮ್ ಟೈಮ್ ಏನಾರು ಕೇಳಿದ್ರ?
ಯಾರು?
ನಿಮ್ ಟೈಮ್
ನಾನು ಊರಲ್ಲಿ ಇರ್ಲಿಲ್ಲ,
ನಿಮ್ ಭೇಟಿ ಆಗಿ ಟೈಮ್ ಇಲ್ಲ.
ಮಾಡಿರ್ಬೋದು.
ಹಾ,
ಅವ್ರ ಬಗ್ಗೆ ಬಹಳ ಗೌರವ, ನನ್ಗೆ ಬಹಳ ಆತ್ಮೀಯರು. ನಾವು ಜೊತೆ ಇವತ್ತಿಂದ ಎಲ್ಲ BR Patil ನಾನು ಯಾವತ್ತಿಂದ ರಾಜಕೀಯಕ್ಕೆ ಬಂದಿದ್ದೀನಿ ಆವತ್ತಿಂದ ನೋಡ್ತಾ ಇದ್ದೀನಿ. ಒಂಥರ ಹೇಳ್ತಾರಲ್ಲ ಅವರು,
ರೆಬೆಲ್ಲ.
ರೆಬಲ್ ಇಲ್ಲ, ನಾನು ಹೇಳ್ದಿಲ್ಲ. ಅವರು ಹತ್ರದಲ್ಲಿ ನೋಡಿದ್ದೀನಿ.
ಸರ್, ಅವರು
ಇಲ್ಲ
ಅವ್ರ ಬಡವ್ರ
ನಾಲ್ಕು ಪತ್ರ
ಸರ್, ನಿಮ್ ವಿಚಾರದಲ್ಲಿ ಅಂತಿಲ್ಲ, ಎಲ್ಲ ವಿಚಾರದಲ್ಲಿ ರೆಬೆಲ್.
ಬಗ್ಗೆ ಕೇಳಿ, BR Patil ಬಗ್ಗೆ ಹೇಳ್ತೀನಿ. ಅವರೆಲ್ಲ ಒಂದ್ ಕಡೆ ಬಡವ್ರ ಬಗ್ಗೆ ಕಾಲೇಜಿ ಇಟ್ಕೊಂಡು ಬಹಳ ಹತ್ರದಲ್ಲಿ ನೋಡಿದ್ದೀನಿ ನಾನು. ಒಂಥರ ಜೆಂಟಲ್ಮ್ಯಾನ್ ಅವರು, ರಾಜಕಾರಣಿಯಲ್ಲಿ
ಆದ್ರೆ ಆದ್ರೆ
ಸರ್, ಈ ಆರೋಪ ಬಂದಾಗ ಮಾತಾಡ್ಬೋದಾಗಿತ್ತಲ್ಲ ಅವ್ರ ಜೊತೆ.
ಬಹಳ ಬಹಳ ಜೆಂಟಲ್ಮ್ಯಾನ್.
ಇಷ್ಟೆಲ್ಲ ಒಳ್ಳೆಯವರು ಹಂಗೆಲ್ಲ ಹಿಂಗೆಲ್ಲ ಅಂತ ಹೇಳ್ತಿದ್ರು.
ಈಗ ಅವ್ರು ನನ್ನ ಮೇಲೆ ಏನಾದ್ರು ಹೇಳಿದ್ರೆ ನಾನು ಮಾತಾಡ್ಬೋದು.
ಅಲ್ಲ, ನೀವು ಇಲಾಖೆ
ಅವ್ರ ಇಲಾಖೆದಲ್ಲೂ ಹೇಳಿಲ್ಲ, ಅವರು ಇಲಾಖೆ ಬಗ್ಗೆನೂ ಹೇಳಿಲ್ಲ. ಇಲಾಖೆದಲ್ಲಿ ನಡೀತಾ ಇದೆಯಾ, ತಗೊಂಡ್ ಮಾಡಿದ್ದಾರೆ ಅಂತಾನೂ ಹೇಳಿಲ್ಲ ಅವರು. ಏನ್ ನಡೀತಾ ಇದೆ ಅಂತ ಹೇಳಿದ್ರು, ಯಾರು ಮಾಡಿದ್ರು ಅಂತ ಹೇಳಿ ಅವ್ರೇ ತಾನೇ ಹೇಳ್ಬೇಕು. ಈಗ ಆರೋಪ ಮಾಡಿರೋದು ಅವರು,
ಸರ್ ಅವರು
ಅಲ್ಲ, ನೀವು ಕರೆದು ಮಾತಾಡ್ಬೋದಾಯ್ತಲ್ಲ ಸರ್?
ಆರೋಪ ಅವರೇ ತಾನೇ ಹೇಳ್ಬೇಕು ನನಗೆ.
ಅಲ್ಲ, ಕರೆದು ಅಲ್ಲ, ಇಷ್ಟೆಲ್ಲ ಆಗ್ತಾರ ಬೆಳವಣಿಗೆ.
ಸರ್ ಅವರು ನಾಲ್ಕು ಪತ್ರ ಬರ್ದಿದ್ದಾರೆ ನಿಮ್ಗೆ.
ಈಗ ನಾನು ಕರ್ಸಿ ಮಾತು ನಿನ್ನೆ ಹೇಳಿಲ್ಲ ಗುರುವೇ, ನಾನು ಊರಲ್ಲಿ ಇರ್ಲಿಲ್ಲ, ನಿನ್ನೆ ಬಂದೆ, ಒಂಚೂರು ಜ್ವರ ಇದ್ದಂಗಿತ್ತು, ನಿನ್ನೆ ಮನೆಯಲ್ಲೇ ಇದ್ಬಿಟ್ಟೆ, ನಾನು ಎಲ್ಲೂ ಹೋಗಿಲ್ಲ. ಈಗ ಬಂದಿದ್ದೀನಿ, ಅವ್ರಿಗೂ ಕರ್ಸಿ ಮಾತಾಡಿ ಅವ್ರದ್ದು ಮಾಹಿತಿ ತಗೊಂತೀನಿ ನಾನು.
ಸರ್ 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 ಅವರು ನಾಲ್ಕು ಪತ್ರ ಬರ್ದಿದ್ದಾರೆ ನಿಮಗೆ.
ಬಾಸು, ಇದು ಯಾವ ಕಾರಣ?
ಶಾಸಕರ ಆರೋಪ ಇರ್ತಕ್ಕಂಥದ್ದು ಜಮೀರ್ ಅಹಮದ್ ಖಾನ್ ಅವರು ಯಾರ ಶಾಸಕರಿಗೂ ಕೈ ಸಿಗಲ್ಲ ಅನ್ನುವಂಥದ್ದು.
ಕೆಲವು ನಿಮಿಷ. ಈಗ ಅವ್ರಿಗೆ ಯಾರು ಹೇಳಿ ನಾನು ಈ ಬೆಂಗಳೂರಲ್ಲಿ ಇದ್ದರೆ 24 ಗಂಟೆ ನಾನು ಇಲ್ಲೇ ಇರ್ತೀನಿ, ಮನೆಗೆ ಹೋಗೋದಷ್ಟೇ. ನಾನು ಬೆಂಗಳೂರಲ್ಲಿ ಫ್ರೀ ಇದ್ರೆ ಮೋಸ್ಟ್ ಪ್ರಾಬ್ಲಿ MLAಗಳು ನಂತ ಬಂದು ಭೇಟಿ ಮಾಡೋದು ಯಾರಿಗೂ ಬಿಟ್ಟಿರ್ತಾರೆ.
ಸರ್ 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 ಅವ್ರು ಹೇಳಿ ಸರ್ ಸರ್
ಒಬ್ಬ ಉದಾಹರಣೆ ತೋರಿಸಿ, ಯಾರನ್ನ ಹೇಳಿ
ಇನ್ನೊಂದು, ನಿಮ್ಮ
ಸರ್ ಈ ಅಲಿಗೇಷನ್
ಒಂದು ಉದಾಹರಣೆ.
ಇಲಾಖೆಯಲ್ಲಿ
ಸರ್ ಸರ್ ಅವರು ನಾಲ್ಕು ಪತ್ರ ನಿಮ್ಗೆ ಬರ್ದಿದ್ದಾರಂತೆ
ಒಂದೊಂದು ಫೋನ್ಗೂ ಕೂಡ ಇಷ್ಟಿಷ್ಟು ದುಡ್ಡು ಅಂತ ತಗೊಂತಾರೆ ಅಂತ ಹೇಳಿ ಆರೋಪ ಇದೆ ಸರ್, ನಿಜನಾ?
ಈಗ ಆರೋಪ ಮಾಡೋದು ಏನು ಸಾಬೀತಾಗ್ಬೇಕು ತಾನೆ, ಹೇಳ್ಬೇಕು ತಾನೆ, ಪ್ರೂವ್ ಮಾಡ್ಬೇಕ್ರಿ. ಸುಮ್ ಸುಮ್ ಎಲ್ಲ ಇದೆಲ್ಲ ಆರೋಪ ಮಾಡ್ಕೊಂಡು ನಾವೇನ್ ಮಾಡೋಕ್ಕಾಗಲ್ಲ.
ಸರ್ ಅವರು ಸರ್ ಸರ್
ಯಾವ್ದಾದ್ರು ತೋರಿಸ್ಬೇಕಿಲ್ಲ ನೀವು.
ನೀವ್ ಹೇಳ್ಬೇಕು ಸರ್.
ನಮ್ಮಲ್ಲಿ ನಡೀತಾ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನೀವು ನಡೀತಾ ಇದೆ ಅಂತ ನೀವು ತೋರಿಸಿ.
ಜಮೀರ್ ಅಹಮದ್ ಖಾನ್ ಅವ್ರು ಏನೋ ಟಾರ್ಗೆಟ್ ಅಂತ
ಟಾರ್ಗೆಟ್ ಇಲ್ಲ, ಅವ್ರು ಏನೋ ಹೇಳಿದ್ದಾರೆ, BR Patil ಕರ್ಸಿ ಇವತ್ತು ಮಾತಾಡ್ತೀನಿ.
ಸರ್, ಜಮೀರ್ ಸರ್, CM Siddaramaiah ಅವ್ರನ್ನ ಏನಾದ್ರು ಈ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಅಥವಾ ಅವ್ರೇನಾದ್ರು?
CM ಅವರು ಫೋನ್ ಮಾಡಿದ್ರು, ನಾನೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ಅವ್ರಿಗೆ.
ಅವ್ರು ಹೇಳಿರೋದು ಇನ್ವೆಸ್ಟಿಗೇಷನ್ ಆಗಿ ಇದಾದ್ರೆ ನೀವು
ಆ ಥರ ಯಾವುದೂ ನಡೆದಿಲ್ಲ ಸರ್ ನಮ್ಮಲ್ಲಿ. ಆಮೇಲೆ ಹೇಳ್ದಲ್ಲ ಬಸ್ಸು, ಆ ಬಡವ್ರ ಮನೆಯಲ್ಲಿ 5-10 ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ಅಷ್ಟು ದರಿದ್ರ ನನ್ಗೆ ಬಂದಿಲ್ಲ.
ಇನ್ವೆಸ್ಟಿಗೇಷನ್ ಆಗಲಿ, ಇನ್ವೆಸ್ಟಿಗೇಷನ್ ಸರ್.
ಆಮೇಲೆ ಯಾರಿಗೂ ಇಲ್ಲಿ ನನ್ಗಿಲ್ಲ, ನನ್ಗಂತೂ ಆ ದರಿದ್ರ ಬಂದಿಲ್ಲ. ಬಡವ್ರು ದುಡ್ಡು ತಗೊಂಡು ಜೀವನ ಮಾಡೋದು ನನ್ಗಂತೂ ಆ ದರಿದ್ರ ನನ್ಗೆ ಬಂದಿಲ್ಲ. ಆಮೇಲೆ ಎನಿಬಡಿ, ನಾನು ಬಿಟ್ಟು ಎನಿಬಡಿ ಹೇಳ್ತಾ ಇರೋದು, ಅವ್ರು ಏನಾದ್ರು ತಗೊಂಡಿದ್ದು ಮಾಡಿದ್ರೆ ಹುಳ ಬಿಚ್ಚಿ ಅವ್ರ ಮಕ್ಕಳು ಕ್ಷಮ ಕಟ್ಬೇಕು.
ಅಲ್ಲ, ಆಕ್ಷನ್ ಸರ್, ಆಕ್ಷನ್ ಏನ್ ತಗೊಳ್ತೀರಾ
ಬಡವರು ಒಬ್ಬ 1,20,000ದಲ್ಲಿ ಯಾವತ್ತೋ ದುಡ್ಡು
ಸರ್? ಸರ್
ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ?
ನಾನು ಒಂದ್ ನಿಮಿಷ, ನಾನು ಇಲ್ಲ, ಒಂದ್ ನಿಮಿಷ ನಾನು ಕೇಳ್ರಿ, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ.
ಜಮೀರ್ ಸರ್, ಅಲಿಗೇಷನ್ ಏನೇ ಮಾಡ್ಲಿ, ಆಕ್ಷನ್ ಏನ್ ತಗೊಳ್ತೀರಾ?
ಈ ಬಡವ್ರ ಮನೆ ವಿಚಾರ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ. ನಾನು ಕೇಳ್ರಿ, ಕಂಪ್ಲೀಟ್ ಮಾಡಕ್ ಕಂಪ್ಲೀಟ್ ಮಾಡಕ್ ನೀವು ಇದೇ ಡೈವರ್ಟ್ ಮಾಡತ್ತೀವೋ, ಕಂಪ್ಲೀಟ್ ಮಾಡಕ್ ಕೊಡ್ರಿ,
ಆಕ್ಷನ್ ಏನ್ ಇನಿಷಿಯೇಟ್ ಮಾಡ್ತೀರಿ ಸರ್? ಒಂಚೂರು ಕೇಳಿ ನೀವು. ಅಲ್ಲ, ಸರ್ ಕೇಳಿ.
ಹೇಳಿ ಬಿಡಮ್ಮ.
ಕಂಪ್ಲೀಟ್ ಮಾಡಕ್ ಕೊಡ್ರಿ, ಕಂಪ್ಲೀಟ್ ಮಾಡಕ್ ಕೊಡ್ರಿ.
ಹೇಳಿ ಇರಿ ಸರ್, ಹೇಳಿ ಇರಿ, ಹೇಳಿ ಹೇಳಿ ಸರ್.
ಏನ್ರಿ, ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇದ್ದಾರೆ. ಈ ಬಡವ್ರ ಮನೆ ವಿಚಾರದಲ್ಲಿ ಏನಾರ ತಗೊಂಡ್ರೆ ಅವ್ರಿಗಿಲ್ಲ, ಅವ್ರ ಮಕ್ಳಿಗೆ ಶಾಪ ಆಗುತ್ತೆ, ಅವ್ರ ಮಕ್ಳಿಗೆ ಶಾಪ ಆಗುತ್ತೆ.
ಅಲ್ಲ ಸರ್, ಆಕ್ಷನ್ ಏನ್ ತಗೊಳ್ತೀರಾ ಸರ್?
ಎನಿಬಡಿ
ಅಕಸ್ಮಾತ್ ಪ್ರೂವ್ ಆದ್ರೆ, ಅಲ್ಲ ಪ್ರೂವ್ ಆದ್ರೆ
ಪ್ರೂವ್ ಆದ್ರೆ ಯಾರ ಮೇಲೆ, ನಿನ್ ಮೇಲೆ ಆಕ್ಷನ್ ತಗೊಳ್ಳಲ್ಲ ನಾನು. ಆದ್ರೆ ಸರ್ಕಾರ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ, ಇಂಥವ್ರು ಮಾಡಿದ್ರೆ ಮನೆ ಮುಖ್ಯಮಂತ್ರಿ ಆಕ್ಷನ್ ತಗೊಂಡಾಗ ನಾನು ಆಕ್ಷನ್ ತಗೊಂಡ
ಅಲ್ಲ ಅಲ್ಲ ಸರ್, ಈಗ ಅವರೊಬ್ಬರು ಸೀನಿಯರ್ ಕಾಂಗ್ರೆಸ್ ಲೀಡರ್, ಪಬ್ಲಿಕ್ ಅಲ್ಲಿ ಎಂಬಾರಸ್ಮೆಂಟ್ ಆಗ್ತಿದೆ ಪಾರ್ಟಿಗೆ. ಈ ತರದೊಂದು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರ ಕೈ ಬೆರಳು ತೋರಿಸ್ಬೇಕಾದ್ರೆ ಇದು ಒಂದು ಇಶ್ಯೂ ಇದೆ ಅಲ್ವಾ?
ನಾನು ಹೇಳಿಲ್ಲ ಗುರುವೇ, is most senior, most senior.
ಅದೇ ಅದೇ
ಅವ್ರ ಬಗ್ಗೆ ನನ್ಗೆ ಬಹಳ ಗೌರವ. ಅಂದ್ರೆ ಒಂಥರ ಏನ್ ಹೇಳ್ತಾರೆ, ಅದು ಒಂದು ರಾಜಕಾರಣದಲ್ಲಿ ಬಹಳ ಕಡಿಮೆ BR Patil ಅಂತ ಬರೋರು. ಏನಕ್ಕೆ ಕ್ಷೇತ್ರದ ಬಗ್ಗೆ ಕಾಳಜಿ ಇಟ್ಕೊಂಡು, ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರು ಮಾಡ್ತಾರೆ ಕ್ಷೇತ್ರದಲ್ಲಿ ಕೆಲಸ. ಜನತಾದಳದಲ್ಲಿ ಗೆದ್ದಿದ್ದವ್ರು ಎರಡು ಬಾರಿ ಏನೋ ಜನತಾದಳದಲ್ಲಿ ಗೆದ್ದಿದ್ರು. ಅವ್ರು ಜನತಾದಳ ಗೆಲ್ಲಕ್ಕೆ ಸಾಧ್ಯನೇ ಆಗಲ್ಲ.
ಅಲ್ಲ, ಸರ್ಕಾರಕ್ಕೆಲ್ಲ
ಎರಡ್ ಸತಿ MLA ಇಲ್ಲ, ಜನತಾದಳ ಎರಡ್ ಸತಿ MLA.
Zameer sir, Zameer sir, ಕೆಲವು ಶಾಸಕರು ಹೇಳ್ತಾರೆ ಸರ್, ಒಂದು ನಿಮಿಷ.
ಇದರಿಂದಾಗಿ
ಜಮೀರ್ ಸರ್, ಜಮೀರ್ ಸರ್, ಜಮೀರ್ ಸರ್, ಕೇಳಿ ಸರ್. ಕೆಲವು ಶಾಸಕರು ಹೇಳ್ತಾ ಇದಾರೆ, ಜಮೀರ್ ಅವರು ಯಾವಾಗ್ಲೂ ಸಿದ್ದರಾಮಯ್ಯ ಜೊತೆ ಓಡಾಡ್ತಿದ್ದಾರೆ, ಅವರು ಅವ್ರ ಇಲಾಖೆಯಲ್ಲಿ ಕೆಲಸ ಮಾಡ್ತಿಲ್ಲ, ಅವರು ಅವ್ರ ಇಲಾಖೆ ಕಡೆ ಫೋಕಸ್ ಮಾಡ್ತಿಲ್ಲ, ಬರೀ ಸಿದ್ದರಾಮಯ್ಯ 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 ಅವ್ರ ಹಿಂದೆನೆ ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ.
ಹೌದು, ಅಲ್ಲೇ ಅಲ್ಲೇ ರಾತ್ರಿ ಮಲ್ಲ ಅಲ್ಲೇ ಹೋಗಿ ಮಲ್ತಾರೆ ನಾನು.
ತಾವೇನಾದ್ರು ರಿಯಾಕ್ಷನ್ ಕೊಡಿ ಸರ್ ಪ್ಲೀಸ್.
ಈಗ ಒಂದ್ ನಿಮಿಷ ಗುರುವೆ, ಈಗ ನಾನು ನೀನು ನೋಡಿರ್ಬೋದು, ನಾನು ನೀನು ನೋಡಿರ್ಬೋದು. ನಾನು ಯಾವ ಥರ ಸಿದ್ದರಾಮಯ್ಯ ಮನೆಯಲ್ಲಿ ಕಾಣಿಸ್ಕೊಂತೀನಿ ನಾನು. ನನ್ನ ಕೆಲಸ, ನನ್ನ ಇಲಾಖೆಯಲ್ಲಿ ಕೆಲಸ ಏನಾದ್ರೆ ಮನೆ ಮುಖ್ಯಮಂತ್ರಿ ಕರೆದ್ರೆ ಹೋಗ್ತೀನಿ ನಾನು. ಈಗ ದಿಲ್ಲಿಗೆ ಹೋಗಿದ್ರು, ಅದಕ್ಕಿಂತ ಮುಂಚೆ ನೋಡಿರ್ಬೋದು ನೀವು. ಪ್ರತಿ ಸಲ ಸಿದ್ದರಾಮಯ್ಯ ಅಧಿಕಾರ ಇಲ್ಲ ಟೈಮಲ್ಲಿ ದಿಲ್ಲಿಗೆ ಹೋಗೋ ಟೈಮಲ್ಲಿ ಪ್ರತಿ ಸಲ ನಾನು ಹೋಗ್ತಾ ಇದ್ದೆ. ಈ ನಡುವೆ ಹೋಗ್ತಾ ಇದ್ದೀನಿ ನಾನು. ಮುಖ್ಯಮಂತ್ರಿ ಆಗಿದ್ದಾರೆ, ನಮಗೂ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಇಲಾಖೆ ಕೆಲಸ ಇದೆ, ಅದು ಬಿಟ್ಟು ಅವ್ರ ಹಿಂದೆ ತಿರ್ಗಾಗ್ತಾರೆ.
ಸರ್, ಇದು ನಿಮಗೆ ನಿಮ್ಮ ಸರ್ಕಾರಕ್ಕೆ
ಈಗ ನಿನ್ನೆ ನೀವು ಹೇಳ್ದಂಗೆ ನಾನು ಪ್ರತಿ ಸಲ ಚೆಕ್ ಮಾಡಿ ನೀವು ಸಿದ್ದರಾಮಯ್ಯ ಅವರು ನಾನು ಅಧಿಕಾರ ಇಲ್ಲ ಟೈಮಲ್ಲಿ, ನಾನು ಸಚಿವನ ಆಗೋದ್ ಮುಂಚೆ ದಿಲ್ಲಿ ಯಾವಾಗ ಯಾವಾಗ ಹೋಗಿದ್ದಾರೆ, ಪ್ರತಿ ಸಲ ನಾನು ಸಿದ್ದರಾಮಯ್ಯ ಜೊತೆ ಹೋಗಿದ್ದೆ. ಅವಾಗ ಕೆಲಸ ಇರಲಿಲ್ಲ, ಜವಾಬ್ದಾರಿ ಇಲ್ಲ. ಈಗ ಮೊನ್ನೆ ಮುಖ್ಯಮಂತ್ರಿ ನಾನು ಜವಾಬ್ದಾರಿ ಕೊಟ್ಟಿದ್ದಾರೆ, ಈಗ ದಿಲ್ಲಿಗೆ ಹೋಗ್ಬಂದ್ರೆ ಒಂದ್ಸತಿ ಆದ್ರೂ ಹೋಗೋದು ಉದಾಹರಣೆ ತೋರಿಸಿ. ನನ್ನ ಇಲಾಖೆನ ಸಂಬಂಧಪಟ್ಟು 2 ಸತಿ ಹೋಗಿದ್ದೀನಿ. 2 ವರ್ಷದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ 2 ಸತಿ ಹೋಗಿದ್ದೀನಿ. ಅದು ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ.
ಸರ್, ಇದು ನಿಮ್ಮ ಪಾರ್ಟಿಗೆ
ಒಂದ್ಸತಿ ಹೈಕಮಾಂಡ್ ಕರೆದ್ರು, ಅದಾದ್ಮೇಲೆ ಒಂದ್ಸತಿ ಹೋಗಿರೋದು ತೋರಿಸಿ ನೀವು.
ಸರ್, ಇದು ನಿಮ್ಮ ಪಾರ್ಟಿಗೆ ಮತ್ತೆ ಸರ್ಕಾರಕ್ಕೆ, ಇದು ನಿಮ್ಮ ಪಾರ್ಟಿಗೆ ಮತ್ತೆ ಸರ್ಕಾರಕ್ಕೆ ಪದೇ ಪದೇ ಈ ರೀತಿ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಿರೋದು ಎಂಬರಾಸ್ಮೆಂಟ್ ಅಲ್ವಾ? ಯಾಕಂದ್ರೆ ಬಿಜೆಪಿ ಅವ್ರು ಹೇಳ್ತಿದ್ದಾರೆ, ನಾವು ಅಲಿಗೇಷನ್ ಮಾಡ್ಬೇಕು ಆದ್ರೆ ಅವ್ರದ್ದು ಓನ್ ಪಾರ್ಟಿಯವರೇ ಅಲಿಗೇಷನ್ ಮಾಡ್ತಿರೋದ್ರಿಂದ ಅವ್ರು ನಾಚಿಕೆ ಆಗ್ಬೇಕು ಅಂತಾರೆ ಅವರು.
ಬಿಡಿ ಸರ್, ಈಗ ನೀವು
ನಿಮ್ಮ ರಿಯಾಕ್ಷನ್ ಏನ್ ಸರ್?
ಸಂತೋಷ, ನಮ್ದೇನಿಲ್ಲ, ಸಂತೋಷ. ಅವ್ರೇನ ಅವ್ರ ಬಾಯಿ ಇದೆ, ಅವ್ರು ಏನಾರು ಹೇಳ್ಬೋದು.
ಬೇಳೂರು ಗೋಪಾಲಕೃಷ್ಣ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತಿದ್ದಾರೆ.
ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅವರು ಮತ್ತೆ ಬಿಜೆಪಿ ಅವರು, ನೀವೇನ್ ಹೇಳ್ತೀರಾ?
ಬೇಳೂರು ಗೋಪಾಲಕೃಷ್ಣ ಅವರು ನಿಮ್ಮ ಪಕ್ಷದ ಶಾಸಕರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತಿದ್ದಾರೆ.
ಸರ್, ನಾನು ಕೈವಾಡ ಇದ್ದು ನಾನು ಇನ್ವಾಲ್ವ್ಮೆಂಟ್ 100ಕ್ಕೆ 100 ಅವ್ರು ಹೇಳಕ್ ಮುಂಚೆ ನಾನು ಕೊಡ್ತೀನಿ.
ಹೇಳೋದ್ ಮುಂಚೆ ನಾನು ಬೇರೆಯವ್ರ ಥರ ಅಲ್ಲ, ನಾನು ಬೇರೆಯವ್ರ ಥರ ರಾಜಕಾರಣಿ ಅಲ್ಲ. ಬರೇ ಮೊದಲೇ ಬಾರಿ ನಾನು 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇರುವಾಗ ನಂಗೆ ಮೊದಲೇ ಬಾರಿ ಅವಕಾಶ ಸಿಕ್ತು, ಮಂತ್ರಿ ಆಗಿದೆ ನಾನು. ಫಸ್ಟ್ ಬಾರಿ MLA, first ಬಾರಿ ಮಂತ್ರಿ ಆಗಿದೆ. ಈಗ ಮಂತ್ರಿ ಆಗಿ ಎಷ್ಟು ಸರ್ಕಸ್ ಮಾಡ್ತಾರೆ ತಮಗೆಲ್ಲ ಗೊತ್ತಿದೆ. ನಾನು ಮಂತ್ರಿ ಆಗಿದ್ದಿ 6 ತಿಂಗಳಲ್ಲಿ ಕುಮಾರಸ್ವಾಮಿ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು. ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟವನು ನಾನು. ಬರೀ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಇದ್ಕೊಂಡು ಒತ್ತಡ ಇರ್ತದೆ, ಬೇರೆ ಕಾರ್ಯಕ್ರಮ ಇರ್ತದೆ, ಏನೂ ಕಾರ್ಯಕ್ರಮ ಇಲ್ಲ, ಮನೆಯಲ್ಲಿ ಇದ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟವನು. ನಾನು ಇದಕ್ಕೆಲ್ಲ ಅನ್ಕೊಂಡು ಕೂತ್ಕೊಂಡು
ಈಗ ಅಪೋಸಿಷನ್ ಪಾರ್ಟಿಯವರು ಕೂಡ ಈಗ ನಿಮ್ಮ ರಾಜೀನಾಮೆ ಒತ್ತಾಯ ಮಾಡ್ತಿದ್ದಾರೆ, ನೀವು ರಾಜೀನಾಮೆ ಕೊಡ್ತೀರಾ?
ಸರ್, ನಾನು ಹೇಳ್ತಲ್ಲ, 100ಕ್ಕೆ 100 ಅವ್ರು ಹೇಳೋದ್ ಬೇಕಾಗಿಲ್ಲ, ನಾನೇ ಕೊಡ್ತೀನಿ. ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ. ಅದು ಯಾರು ಹೇಳ್ತಾ ಇಲ್ಲ, ಎಷ್ಟು ಸತಿ ಹೇಳೋದು ನಾನು? ಅಲ್ಲಿ ಬಡವ್ರು ತಗೋ ದುಡ್ಡು ತಗೊಳ್ಳೋದ ಸರ್. ಯಾರನ್ನ ಎನಿಬಡಿ
BR Patil ಅವರು
ಈಗ ಬೇಳೂರು ಗೋಪಾಲ್
ನಾನು ಹೇಳ್ತಾ ಇಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತಾನು ಹೇಳ್ತಾ ಇದ್ದೀನಿ.
ಬೇಳೂರು ಇಲ್ಲ ಬೇಳೂರು ಗೋಪಾಲ್ ಕೃಷ್ಣ ಕೂಡ ಅದಕ್ಕೆ ಆಡ್ ಆನ್ ಮಾಡ್ತಾ
ಯಾಕೆ
ಅವ್ರವ್ರ ಅಭಿಪ್ರಾಯ ಕೇಳಿ, ನಾನು ಒಂದು ನಿಮಿಷ, ಅವ್ರ ಅಭಿಪ್ರಾಯ ಅವ್ರು ಹೇಳೋರು, ದೊಡ್ಡವರು ಅವರು ಹೇಳಿದ್ದಾರೆ, ಹೇಳಿಕೊಳ್ಳಿ.
ಇದ್ದಾರೆ. ನಿಮ್ಗೂ ಅವ್ರು ಏನಾದ್ರು ಡಿಫರೆನ್ಸಸ್ ಇದೆಯಾ ಅಂತ?
ಸರ್, ಹೇಳೋದೊಂದ್ ಕಡೆ, ಒಂದು ಖಾಸಗಿ ಕಾನ್ವರ್ಸೇಷನ್ ಮೀಡಿಯಾಗ್ ಲೀಕ್ ಆಗುತ್ತೆ ಅಂದ್ರೆ ಸರ್ಕಾರಕ್ಕೆ ನಿಮ್ಗೆ ಎಂಬಾರಸ್ಮೆಂಟ್ ಮಾಡ್ಬೇಕು ಅಂತಾನೆ ಅಲ್ವಾ? ಇದ್ರ ಅರ್ಥ ಏನು?
ಸರ್, ನಿಮ್ಮನ್ನು ಸಿಎಂ ನ ನೇರವಾಗಿ ಟಾರ್ಗೆಟ್ ಮಾಡ್ತಾರೆ ಸರ್.
ನಾನು ಹೇಳ್ತಾ ಇಲ್ವಾ, ಅವ್ರ ಆಡಿಯೋ ಅವ್ರದ್ದೇ, ಅವರೇ ಹೇಳಿದ್ದಾರೆ, ನಾನು ಇವತ್ತು ಕರ್ಸೋಕೆ ಮಾತಾಡ್ತಿದ್ದೀನಿ ಅಂದ್ರೆ ಯಾರಂತ ಹೇಳಲಿ ಅವರು, ಹೇಳ್ಬೇಕಾನೆ.
ಬಟ್ ಮಾಧ್ಯಮ ಬಿಡುಗಡೆ ಮಾಡಿ ತಪ್ಪಲ್ವಾ ಸರ್?
ಈಗ ನಾನು ಸಚಿವ ಆಗಿದ್ದೀನಿ, ನನ್ಗೆ ಹೇಳ್ಬೇಕಾನೆ. ಇಂಥವ್ರ ಪಂಚಾಯತಿ ಅವ್ರು, ಪಂಚಾಯತ್ ಅವ್ನು ಯಾರು ತಗೊಂಡ್ ಬಂದಿದ್ದಾರೆ, ಅವ್ನು ಇರ್ತಾನೆ ಅಧ್ಯಕ್ಷ, ಅವ್ನು ಕರ್ಕೊಂಡ್ಬಂದು ಯಾರು ದುಡ್ಡು ತಗೊಂಡ್ ಹೋಗಿದ್ದಾರೆ ಅಂತ ಹೇಳ್ಬೇಕಾರೆ. ಅವ್ರು ಬಂದು ಹೇಳ್ರೆ ಇಂಥವ್ರು ತಗೊಂಡಿದ್ದಾರೆ ಅಂದ್ರೆ 24 ಗಂಟೆ ವಿದಿನ್ 24 ನಾನೇನಾದ್ರು ಇನ್ವಾಲ್ವ್ಮೆಂಟ್ ಇದ್ರೆ 24 ಗಂಟೆ ನಾನು ಆಕ್ಷನ್ ಕೊಡ್ತೀನಿ.
ಸರ್, ಇದು ಒಂದು ಎಪಿಸೋಡ್ ಇಂದ 3-4 ಜನ ಸೀನಿಯರ್ ಕಾಂಗ್ರೆಸ್ ಲೀಡರ್ಸ್ ಅವ್ರ ಜೊತೆಗೆ ಧ್ವನಿಗೂಡಿಸಿದ್ದಾರೆ, ಅವರೆಲ್ಲ ಸೇರ್ಕೊಂಡು ಹೇಳ್ತಿದ್ದಾರೆ.
ಆಯ್ತಾ, ಬೇರೆ बस बोल देना सर, समझ
ಹಿಂದಿ ಹಿಂದಿ ಹಿಂದಿ
ये जो मेरे ऊपर इल्जाम लगाया गया है,
ಸೈಲೆನ್ಸ್.
हाँ सर,
ಬೋಲೆ ಬೋಲೆ ಸರ್.
मेरे ऊपर जो इल्जाम लगाया गया है वो बेबुनियाद है। ऐसा कुछ हमारे इलाके के अंदर डिपार्टमेंट के अंदर कुछ चला नहीं है। अभी जो BR Patil साहब है, एकदम मोस्ट सीनियर लीडर है, हम उसकी उनकी बहुत इज्जत करते हैं। अगर उनका भी ऑडियो मैं सुना, वो ऑडियो के अंदर क्लियर कट उन्होंने किसके ऊपर भी इल्जाम नहीं लगाया कि ये मिनिस्टर दिया है या उनका ऑफिसर दिए करके कोई इल्जाम लगा नहीं। अभी मैं भी आउट ऑफ स्टेशन था, अभी बेंगलुरु आया हूँ। BR Patil साहब से बुला के मैं बात करके वो कौन पैसा दिया है, किससे घर दिया है, अगर मालूम पड़ेगा उनके ऊपर मैं एक्शन लेता हूँ। और मैं एक बात आपको माध्यम को बताना चाहता हूँ, ये घर बनने के लिए सिर्फ 1,20,000 से सरकार से दिया जाता है।
सर इधर देखिए
1,20,000, 1,20,000, उसके अंदर हम 5-10 हजार गरीब से अगर पैसा लेके हम घर देंगे तो हमारे बच्चों को भी अच्छा नहीं होगा, हमारे को भी अच्छा नहीं होगा। ये सरासर गलत है। मैं BR Patil साहब को बुलाता हूँ, मैं बात करता हूँ, वो कौन है पर्टिकुलर देने दो।
इल्जाम लगाए कौन करके मालूम पड़ना चाहिए ना। अभी उनके ऑडियो के अंदर तो ये उन्होंने नहीं है कहा कि ये मिनिस्टर ने किया है, मैं ऑफिसर्स ने किया है, कुछ वो बताए नहीं। वो आ रहे तो हमको बुला के
सर, बीजेपी आपका रेजिग्नेशन डिमांड कर रहा है, बीजेपी आपका रेजिग्नेशन डिमांड कर रहा है, क्या कहना चाहते हैं?
काम ही क्या है सर? सर, बीजेपी का काम ही क्या है? बीजेपी का काम क्या है? वो उनको सियासत कैसे हो कुछ नहीं उनको। मैं बोल रहा हूँ ना सर, मैं कोई लालची आदमी नहीं है। मैं पावर के अंदर लालची से नहीं बैठा हूँ। खाली कुमार स्वामी 2007 के अंदर मेरा एक प्रोग्राम को नहीं आने की वजह से मैंने रिजिग्नेशन
वो हज का प्रोग्राम
रिजिग्नेशन दिया है। उस तरीके का बंदा हूँ।
सर, आपके ऊपर
राजू कागे ने भी कहा है पूरा करप्शन है गवर्नमेंट में,
आप इसके बारे में अपडेट दिया करके
उनका अभिप्राय बोला है। राजीव कागे ने मेरे ऊपर कुछ इल्जाम नहीं डाला है। डेवलपमेंट वर्क के लिए पैसा नहीं मिल रहा है, पैसा नहीं दिया जा रहा है तो बोला है। अभी डेवलपमेंट के लिए मेरे ख्याल से 25 करोड़ रुपए।
इन्होंने एंडोर्स किया सर
राजू कागे की बात मैं बता रहा हूँ। पिछले साल 2024 के अंदर हर एक एमएलए को 25-25 करोड़ रुपए डेवलपमेंट के लिए दिया था। अभी हाल ही के अंदर ये 24 के अंदर 25 दिया था, अभी 25 के अंदर 50 करोड़ रुपए हर एमएलए को देना करके तय किया। हर एमएलए को 50 करोड़ देना करके तय किया।
सर, आपका एमएलए रेजिग्नेशन मांग रहे हैं सर, बेलूर गोपाल कृष्णा। वो कह रहे हैं कि आपको इन्वेस्टिगेशन फेस करना है, आपके उसके बाद जो आप इनोसेंट हुए तो वापस कैबिनेट में आ सकते हैं।
हर चीज करेंगे, रीजन देके करना करके नहीं, अगर प्रूव हो गया मैं हूँ उसका अपॉइंटमेंट, कोई मेरे को बोलने की जरूरत नहीं है, कोई बोलने की जरूरत नहीं है, मैं अपने आप से।
आगे क्या होगा सर? आगे इसको कैसे हल करेंगे? आगे क्या होगा? आगे क्या होगा? कैसे हल करेंगे?
इल्जाम लगा रहे हैं पूरे बीजेपी में आने वाले
स्टेटमेंट बोले
से बात की है
जगदीश शेट्टर।
बीजेपी में आने वाले हैं।
सर, जगदीश
लेकिन ये एमएलए बात क्यों कर रहे हैं सर ऐसा कि पैसे नहीं है? परमेश्वर जी ने भी कल कहा कि पैसे नहीं है, तो ये सब सडनली क्यों निकल?
कौन बोला पैसे नहीं?
सरकार के परमेश्वर जी ने भी कहा।
डेवलपमेंट वर्क चल रहा है गवर्नमेंट के अंदर। मैं भी सीएम के साथ 5-6 डिस्ट्रिक्ट को गया था, एक एक डिस्ट्रिक्ट के अंदर 400-500 करोड़ का भूमि पूजन चल रहा है। मेरी कॉन्स्टिट्यूंसी, मेरे हल्के के अंदर बीजेपी हुकूमत की 5 साल मेरे को एक पैसा ग्रांट नहीं दिया। हमारी हुकूमत कांग्रेस हुकूमत आने के बाद, सिद्धरामैया चीफ मिनिस्टर बनने के बाद लगभग 400 करोड़ रुपए दिया है। 400 ಕೋಟಿ ಕೊಟ್ಟಿದ್ದಾರೆ ನನ್ನ ಕ್ಷೇತ್ರಕ್ಕೆ ಸಿದ್ದರಾಮಯ್ಯ. 400 ಕೋಟಿ ಅನುದಾನ ಕೊಟ್ಟಿದ್ದಾರೆ.
डिससेटिस्फाइड एमएलए जो है सरकार गिराने का प्लान है। डिससेटिस्फाइड एमएलए।
Thank you, thank you.
Complaint ಮಾಡಿದ್ದಾರೆ ಶೇಷಾದ್ರಿಪುರಂ ಸ್ಟೇಷನ್ ಅಲ್ಲಿ ರಾಜೀವ್ ಗಾಂಧಿ ನಕಲಿ ಸಹಿಯನ್ನು ಮಾಡಿ ಮನೆಗಳು ಹಂಚಿದ್ದಾರೆ ಅಂತ.
ಯಾರು?
ಶೇಷಾದ್ರಿಪುರಂ ಇದರಲ್ಲಿ.
ಯಾವಾಗ?
ಇವತ್ತು.
ಆಯ್ತು, ಈಗ ಕೊಟ್ಟರೆ ಅದು ತನಿಖೆ ಮಾಡ್ತಾರೆ. ಈಗ ಅದು ಎಫ್ಐಆರ್ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ಐಆರ್ ಆಗಿದೆ, ತನಿಖೆ ತನಿಖೆ ಮಾಡಿ.
सर, आपके सर, आपके पार्टी के लिए एम्बरासमेंट है सरकार के लिए, क्योंकि बार बार एलिगेशन जो आ रहा है।
क्या कुछ नहीं है भाई, छोड़ो। Thank you. ಏ, ಎಲ್ಲ ಟೀ ಕೊಡ್ಲಾ? ಏ, ಕೊಡಪ್ಪ ನನಗೂ ಒಂಚೂರು ಎಲ್ಲ ಜೊತೆ. ತಗೊಳ್ಳಿ ತಗೊಳ್ಳಿ.